ಇಷ್ಟ ಆಯಿತು, ಸ್ಟೋರಿ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು, ಸೂಪರ್.
ಡೈರೆಕ್ಷನ್ ಎಲ್ಲ ಹೇಗಿದೆ?
ಆಯ್ತು ಸರ್.
ಡೈರೆಕ್ಟರ್ ಎಲ್ಲ ಹೇಗಿದ್ದಾರೆ?
ಚೆನ್ನಾಗಿದೆ, ಸೂಪರ್.
STAR ಮೂವಿ ನೋಡಿ, ನಿಜವಾಗ್ಲೂ ಸೂಪರ್ ಆಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಎಷ್ಟು ಚೆನ್ನಾಗಿ. ನಾವು ಶೂಟ್ ಮಾಡ್ಬೇಕಾದ್ರೆ ನಾನು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ, ಈ ತರ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸೂಪರ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಎಲ್ಲರೂ ಸಹಕರಿಸಿ.
ಏನ್ ಮೆಸೇಜ್ ಇದೆ ಮೇಡಮ್?
ಮೆಸೇಜ್ ಅನ್ನೋದಕ್ಕಿಂತ ಎಂಟರ್ಟೈನ್ಮೆಂಟು. ಅಂದ್ರೆ ಒಂದು ಮೆಸೇಜು, ರೌಡಿಸಮ್ ಬರೋರು ಎಲ್ಲರೂ ರೌಡಿಸಮ್ ಮಾಡಿ ಸ್ಮಶಾನಕ್ಕೆ ಹೋಗ್ತಾರೆ. ಇಲ್ಲಿ ಸ್ಮಶಾನದಿಂದಲೇ ರೌಡಿಸಮ್ ಬರ್ತಾರೆ. ಅದೇ ಒಂದು ಡಿಫ್ರೆಂಟ್ ಅಂತ ಹೇಳಿ.
ಬರೀ ಲಾಂಗ್ ಟೂಲ್ಸ್ ತೋರಿಸಿದ್ದಾರೆ ಏನು?
ಖಂಡಿತ ಇಲ್ಲ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಎಲ್ಲ ಇದೆ.
ಲಾಂಗ್ ಟೂಲ್ಸ್ ಅಂತೆ.
ಖಂಡಿತ ನೋಡಿ.
ರಮೇಶ್ ಬ್ರದರ್ ಈ ಕಡೆ ಬನ್ನಿ. ಚೆನ್ನಾಗಿ
ಡಿಫ್ರೆಂಟ್ ಇದೆ. ರೌಡಿಸಮ್ ಅಲ್ಲಿ ಈಗ ಲೇಟೆಸ್ಟ್ ಬಂದಂಗಿದೆ ಫಿಲಿಮ್, ಚೆನ್ನಾಗಿ ಬರ್ತಾ ಇದೆ.
ನಿಮ್ಗೇನು ಇಷ್ಟ ಆಯ್ತು ಸರ್?
ಅವರು ಬ್ಯಾಕ್ ಗ್ರೌಂಡ್ ಏನು ಇಲ್ದಿರ ಬೆಳೆದಿದ್ದು ಬಹಳ ಒಂದು ಇದರಲ್ಲಿ ಟಾಪಲ್ಲಿ ಬಂದಿದೆ.
ಸಾಂಗ್ಸು
ಎಲ್ಲ ಡಿಫ್ರೆಂಟ್.
ಚೆನ್ನಾಗಿದಪ್ಪ, ಹೀರೋನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಫಿಲಮ್,
ಹೆಂಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗಿದೆ ಸರ್? ಸಾಂಗ್ಸ್ ಎಲ್ಲ ಹೇಗಿದೆ ಸರ್? ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಸಿನಿಮಾ ನೋಡಿ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಫಿಲಮ್. ಹೀರೋಯಿನ್
ಏನ್ ಸಂದೇಶ ಕೊಟ್ಟಿದ್ದಾರೆ ಸರ್ ಸಿನಿಮಾದಲ್ಲಿ?
ಏನು ಇಷ್ಟ ಆಯ್ತು ಮೇಡಮ್?
ಹೇಗನ್ಸುತ್ತೆ ಸರ್? ಇಲ್ಲ, ನಾನು ಮೊದಲು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದೇ ರಿಯಲ್ ಸ್ಟೋರಿ ಹಿಂದೆ ಈ ಘಟನೆಗಳು ನಡೀತಾ ಇದೆ ಇವಾಗ. ಈಗೆಲ್ಲ ಯೂಸ್ ಹುಡುಗರು ಏನ್ ಮಾಡ್ತಾರೆ, ಲಾಂಗು ಮಚ್ಚಿ ಇದೆಲ್ಲ ಇದನ್ನೇ ತೋರಿಸ್ತಾ ಇದ್ದಾರೆ. ಯುವ ಜನಕ್ಕೆ ಇದನ್ನೇ ಕರೀತಾರೆ. ಬದಲಾವಣೆ ಆಗ್ಬೇಕು, ಒಳ್ಳೆ ಶಿಕ್ಷಣ ಸಿಗ್ಬೇಕು, ಒಳ್ಳೆ ಮೂವಿ ಕನ್ನಡದಲ್ಲಿ ಒಂದು ಮೂವಿ ಬಂದಿದೆ, ನಡೀಲಿ. ಕನ್ನಡ
ನೀಟ್ ಸಿನಿಮಾ, 1.5 ಅವರ್, 2 hour, 3 hour unwanted elevation scenes ಎಲ್ಲ ಇಲ್ಲ. ರೌಡಿಸಮ್ ಸಬ್ಜೆಕ್ಟ್ ಆದ್ರೂ ಇದು ಎಲ್ಲಾನು ಬರೀ ಬ್ಲಡ್ ಶೆಡ್ ಆ ಥರ ಏನಿಲ್ಲ. ರಿವೆಂಜು, ಎಮೋಷನ್ಸು ಮತ್ತೆ ಸಾಂಗ್ಸು ಅಷ್ಟೇ. ಎಲ್ಲಿ ಸಾಂಗ್ ಪ್ಲೇಸ್ಮೆಂಟ್ ಆಗಲಿ, ಅನ್ವಾಂಟೆಡ್ ಫೈಟ್ಸು, ಸುಮ್ಮನೆ 2.25 ಅವರ್ ಒಬ್ಬ ಆಡಿಯನ್ಸು ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ. ಫ್ಯಾಮಿಲಿನೂ ನೋಡ್ಬೋದು. ಆಮೇಲೆ ಮತ್ತೆ ಇನ್ನೊಂದ್ಸತಿ ಹೇಳ್ತೀನಿ, ಹೇಳಿದ್ದೆ ಹೇಳ್ತೀನಿ ಅಂತ, 1.5 ಅವರ್ ಸಿನಿಮಾ ಚೆಕ್ ಚೆಕ್ check check ಅಂತ. ಹೀರೋ ಕ್ಯಾರೆಕ್ಟರ್ ಆಗಲಿ, ಹೀರೋಯಿನ್ ಆಗಲಿ, ನೀಟಾಗಿದೆ ಸಿನಿಮಾ. ಸಾಂಗ್ಸ್ ಅಂತೂ ಚೆನ್ನಾಗಿದೆ, BGM ಅಂತೂ ತುಂಬಾ ಚೆನ್ನಾಗಿದೆ.
ಹೀರೋಯಿನ್ ಆಕ್ಟಿಂಗ್ ಹೆಂಗಿತ್ತು sir?
Sorry sir?
Heroine acting.
Heroine acting ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಗೊತ್ತಾಗಲ್ಲ, ಅವ್ರ ಎಕ್ಸ್ಪ್ರೆಷನ್ಸ್ ಎಲ್ಲ ಚೆನ್ನಾಗಿದೆ ಸರ್.
ಮೂವಿಯಿಂದ ಮೆಸೇಜ್ ಏನಿದೆ
ಸರ್? ಇದು ಆಕ್ಚುಲಿ ಎಂಟರ್ಟೈನ್ಮೆಂಟು, ಬಟ್ ಗೊತ್ತಲ್ಲ ರೌಡಿಸಮ್ ಅಂದ್ರೆ ಏನಾಗುತ್ತೆ, ಹೋದ್ರೆ ಯಾರ್ಯಾರು ರಿವೆಂಜ್ ಹೆಂಗಿರುತ್ತೆ, ಯಾರ್ಯಾರು ಹೆಂಗ್ ಹೆಂಗ್ ಟರ್ನ್ ಆಗ್ತಾರೆ, ಅದೇ ಅಲ್ವಾ ಮೇಯ್ನು. ಅದನ್ನ ನೀಟಾಗಿ ಇಲ್ಲಿ ಬಿಡಿಸಿ ಹೇಳ್ಯಾರೆ. ಜಾಸ್ತಿ ಹೇಳಕ್ಕಾಗಲ್ಲ, ಸಿನಿಮಾ ಸ್ಪಾಯಿಲ್.
ಮೇಡಮ್,
ಏನ್ ಇಷ್ಟ ಆಯ್ತು ಮೇಡಮ್?
ಅವ್ರ ಆಕ್ಟಿಂಗು.
ಹೇಳಿ ಹೇಳಿ, ಇದೇ ಬೇಡಿ ಹೇಳಿ.
ಅವ್ರ ಆಕ್ಟಿಂಗ್, ಹೀರೋಯಿನ್ ಇರೋದು ಎಲ್ಲ, ಹುಡುಗರು ಎಲ್ಲ ಚೆನ್ನಾಗಿದೆ.
ಹೇಗಿದೆ ಸಿನಿಮಾ?
ಅಂತ ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಪ್ರತಿಯೊಬ್ರು ಬನ್ನಿ, ಫ್ಯಾಮಿಲಿ ಕೂತು ಸಿನಿಮಾ ನೋಡ್ಬೋದು, ಫ್ಯಾಮಿಲಿ ಕರ್ಕೊಂಡೇ ಬನ್ನಿ.
ಸರ್, ನಿಮ್ಗೇನು ಇಷ್ಟ ಆಯ್ತು?
ಸ್ಟೋರಿ ಲೈನ್ ತುಂಬಾ ಚೆನ್ನಾಗಿದೆ ಸರ್. ಪ್ರತಿಯೊಬ್ರು ಹೊಸಬ್ರು ಅಂತ ಆಕ್ಟಿಂಗ್ ಅನ್ಸೋದಿಲ್ಲ. ಸಿನಿಮಾ ಹೋಗೋ ಸ್ಪೀಡ್ ನೋಡಿದ್ರೆ ಇನ್ನೂ ತುಂಬಾ ಸಖತ್ತಾಗಿದೆ ಸಿನಿಮಾ ಅನ್ಸುತ್ತೆ
ಇಂಡಸ್ಟ್ರಿಗೆ ಬರೋರೆಲ್ಲ ಲಾಂಗ್ ಇವೆಲ್ಲ ಹಿಡ್ಕೊಂಡು ಬರ್ತಾರೆ ಅಂತ ಅನ್ನೋರ್ಗೆ ಏನ್ ಹೇಳ್ತೀರಾ ಸರ್?
ಸರ್. ಪ್ರತಿಯೊಬ್ಬ ಯುವಕರು ನೋಡ್ಲೇಬೇಕು. ಇವತ್ತಿನ ಲೋಕಲ್ ರೌಡಿಸಮ್ ಆಗ್ಬೋದು, ಏನೇ ಬೆಂಗಳೂರಲ್ಲಿ ಭಯ ಅಂತಾರೆ, ಅದೇನಿರಲ್ಲ. ಯಾಕೆ ಬರ್ತಾರೆ ರೌಡಿಸಮ್ಗೆ ಅಂತ ಈ ಸಿನಿಮಾ ನೋಡಿ ಗೊತ್ತಾಗುತ್ತೆ
ಹೊಡೆದಾಟ ಆಯ್ತಾ, ಲವ್ ಐತಾ ಇದ್ರಲ್ಲಿ?
ಸರ್. ಲವ್, ಹೊಡೆದಾಟ, ತಂದೆ ತಾಯಿ ಸೆಂಟಿಮೆಂಟ್, ಪ್ರತಿಯೊಂದು ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅನ್ಬೋದು. ಆಚೆಯಿಂದ ಲಾಂಗ್ ಕಾಣ್ಬೋದು, ಒಳಗಡೆ ಬೇರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತನೇ ನಮ್ಮ ಸ್ಟಾರ್ ಸಿನಿಮಾ ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಆರ್ಗ್ಯಾನಿಕ್ ರೆಸ್ಪಾನ್ಸ್ ಬರ್ತಿದೆ. ಯಾರು ಸುಮ್ಮನೆ ಫೇಕ್ ಆಗಿ ಹೇಳ್ತಿಲ್ಲ. ನಮ್ಗೆ ತುಂಬಾ ಖುಷಿಯಾಗಿದೆ. ಮತ್ತೊಮ್ಮೆ ಅವತ್ತಿನ ತರ ಎಲ್ಲ ಚಾನ್ಸ್ ಹೇಳಿದಕ್ಕೆ ಇವತ್ತು ಹೇಳ್ತೀನಿ, ಸಿನಿಮಾ ಬಂದು ನೋಡಿ, ನಮ್ಗೆಲ್ಲ ಬ್ಲೆಸ್ಸಿಂಗ್ ಮಾಡಿ ಅಂತ ಕೇಳ್ಕೊಂತೀನಿ. ಅದೇ ತುಂಬಾ ಖುಷಿ ಆಯ್ತು. ಆ ರೆಸ್ಪಾನ್ಸ್, ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ. ಸೊ ಅದಕ್ಕೆ ತುಂಬಾ ಅಪ್ರಿಷಿಯೇಷನ್ ಮಾಡ್ತೀನಿ ಜನ. ಯಾಕಂದ್ರೆ ಜನಗಳಿಗೆ ಆ ಅಪ್ರಿಷಿಯೇಷನ್ ಸಿಗ್ತಿರೋದ್ರಿಂದ ಜನಗಳ ಕಡೆಯಿಂದ ತುಂಬಾ ಖುಷಿಯಾಗಿದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ತರ ರೆಸ್ಪಾನ್ಸ್ ಸಿಗುತ್ತೆ ಓಪನಿಂಗ್ ಅಲ್ಲಿ ಅಂತ. ಸೊ ತುಂಬಾ ಖುಷಿ ಆಗ್ತಿದೆ. ಇನ್ನ ಎಲ್ಲ ನಮ್ಮ ಕನ್ನಡದ ಜನಗಳು ಬರ್ಬೇಕು, ನಮ್ ಸಿನಿಮಾ ನೋಡ್ಬೇಕು, ನಮ್ಗೆ ಆಶೀರ್ವಾದ ಮಾಡ್ಬೇಕು. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಇರ್ಬೋದು, ಹೀರೋ ಇರ್ಬೋದು, ತುಂಬಾ ಕಷ್ಟಪಟ್ಟಿರ್ತಾರೆ ಹಿಂದೆ ಆಫ್ ಸ್ಕ್ರೀನ್ ಅಲ್ಲಿ. ಸೊ ನೀವು ಬಂದು ಆನ್ ಸ್ಕ್ರೀನ್ ನೋಡಿ ನಮ್ಮನ್ನ ಪ್ರೋತ್ಸಾಹ ಮಾಡಿ ಬ್ಲೆಸ್ಸಿಂಗ್ ಮಾಡಿದ್ರೆ ಇದೆಲ್ಲ ನಮ್ಗೆ ನಿಜವಾಗ್ಲೂ ಮೋಟಿವೇಶನ್ ಮತ್ತೆ ನೆಕ್ಸ್ಟ್ ಸಿನಿಮಾ ಏನಾದ್ರು ಮಾಡಕ್ಕೆ. ಸೊ ಖಂಡಿತ ಬನ್ನಿ, ನಿಮ್ಮೆಲ್ಲ ಆಶೀರ್ವಾದ ಡೆಫಿನೆಟ್ ಬೇಕು. ನಾನು ನಿಮ್ಮ ಹತ್ರ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಖಂಡಿತ ಬಂದು ಒಂದ್ಸತಿ ಸಿನಿಮಾ ನೋಡಿ ಬ್ಲಾಂಕ್ ಆಗಿ. ನೀವು ಖಂಡಿತ ಎಲ್ಲರೂ ಇಷ್ಟಪಡ್ತೀರಾ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಡೇ ಫಸ್ಟ್ ಶೋ ನಿಜವಾಗ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂಡ್ ನಾನು ಕೂಡ ನಿಮ್ ತರಾನೇ ಮೊದಲನೇ ಸಲ ಸಿನಿಮಾ ನೋಡ್ತಾ ಇದೀನಿ. ಅಂದ್ರೆ ನಮ್ಮ ನಿರ್ಮಾಪಕರು ಹೇಳ್ತಾ ಇದ್ರು, ಆ ಕ್ಯೂರಿಯಾಸಿಟಿನ ಹಾಗೆ ಇಟ್ಕೊಂಡಿರಿ, ಥಿಯೇಟರ್ ನಲ್ಲಿ ಎಲ್ರ ಜೊತೆ ನಾವು ಒಟ್ಟಿಗೆ ನೋಡೋಣ ಅಂತ. ಸೊ ನಾನ್ ಆಡಿಯನ್ಸ್ ಆಗಿ ನೋಡಿದಾಗ ನನ್ಗನ್ಸಿದ್ದು, ಒಂದ್ಸಲ ಮೂವಿ ನೋಡಿದ್ರೆ ಅದು ನಿಜವಾಗ್ಲೂ ಅರ್ಥ ಆಗಲ್ಲ, ನೀವು ಮತ್ತೆ ಥಿಯೇಟರ್ ಬಂದು ನೋಡಿದ್ರೇನೆ ನಿಮ್ಗೆ ಸೆಕೆಂಡ್ ನಮ್ಗೆ ಕರೆಕ್ಟ್ ಆಗಿ ಅರ್ಥ ಆಗತ್ತೆ. ಅಂಡ್ ನಾವು ಸಿನಿಮಾದಲ್ಲಿ ನಾವೆಲ್ಲರೂ ಹೊಸಬ್ರೆ ಮಾಡಿರೋದು. ಸೊ ಹೇಗ್ ಬಂದಿರ್ತೀವಿ ಅನ್ನೋ ಒಂದು ಭಯನೂ ಇತ್ತು, ಕುತೂಹಲನೂ ಇತ್ತು. ಬಟ್ ಯಾರಿಗೂ ಅನ್ಸಲ್ಲ ನಾವೆಲ್ಲ ಹೊಸಬ್ರು ಅಂತ. ನನಗನ್ಸಿದ ಒಪಿನಿಯನ್ ಇದು. ನೀವು ಖಂಡಿತವಾಗ್ಲೂ ಥಿಯೇಟರ್ ಬನ್ನಿ, ಸಿನಿಮಾ ನೋಡಿ, ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ, ನನ್ಗೆ ಆ ನಂಬಿಕೆ ಇದೆ. ಯಾಕಂದ್ರೆ ನಾನು ಆಡಿಯನ್ಸ್ ಆಗಿ ನೋಡುವಾಗ ನನ್ನ ಜೊತೆನಲ್ಲಿ ಇರೋರು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು, ವಿಜುವಲ್ಸ್ ಹಾಕ್ತಾ ಇದ್ರು. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೋಬೇಡಿ, ಥಿಯೇಟರ್ ಬಂದು ಸಿನಿಮಾ ನೋಡಿ, ಹರಸಿ ಅಂಡ್ ಹೊಸಬ್ರನ್ನ ಬೆಳೆಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಮತ್ತೆ ಇವ್ರು ಹೇಳಿದಾಗೆ ಸಿನಿಮಾನ ನೀವು ಒಂದ್ಸತಿ ನೋಡಿದಾಗ ಖಂಡಿತ ನಿಮ್ಗೆ ಅರ್ಥ ಆಗಲ್ಲ.
ಅರ್ಥ ಆಗಲ್ಲ.
ಇನ್ನೊಂದ್ಸತಿ ನಿಮ್ಗೆ ಸಿನಿಮಾನೇ ಡಿಮ್ಯಾಂಡ್ ಮಾಡುತ್ತೆ ಬಂದು ನೋಡ್ಬೇಕಂತ. ಅವಾಗಲೇ ನಿಮಗೆ ಒಂದು ಕ್ಲಾರಿಟಿ ಸಿಗೋದು. ಡೆಫಿನೆಟ್ ಆಗಿ ಸಿನಿಮಾ ಬಂದು ನೋಡಿ, ಎಲ್ಲರಿಗೂ ನಮ್ಮ ಟೀಮ್ಗೆ ನಮ್ಗೆ ಎಲ್ಲರಿಗೂ ಬ್ಲೆಸ್ಸಿಂಗ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಮತ್ತೊಮ್ಮೆ. ಎಲ್ಲರಿಗೂ thank you, thank you ಎಲ್ಲರಿಗೂ.